ಹಾಗೂ ನನ್ನೆಲ್ಲ ಹಿತೈಷಿಗಳಿಗೂ ಕೂಡ ಪ್ರಣಾಮಗಳನ್ನು ಸಲ್ಲಿಸ್ತಾ, ಶ್ರಾವಣ ಶ್ರವಣ ಕಾರ್ಯಕ್ರಮ ನಮ್ಮ ದೇವಸ್ಥಾನದಲ್ಲಿ ನಡೀತಾ ಇದೆ, ದಯವಿಟ್ಟು ತಾವು ಬಂದು ಒಂದು ಶ್ರವಣ ಕಾರ್ಯಕ್ರಮ ಮಾಡಿಕೊಡ್ಬೇಕು ಅಂತ ಹೇಳಿ ಆಡಳಿತ ಮಂಡಳಿ ಅಧ್ಯಕ್ಷರು ಕೇಳಿದಾಗ, ನಾವು ಅಷ್ಟೊಂದು ಸಂಪನ್ಮೂಲ ವ್ಯಕ್ತಿಗಳಲ್ಲ, ಆದ್ರೂ ಕೂಡ ನಮ್ಮನ್ನು ಗುರುತಿಸಿ ಕರಿತಾ ಇದ್ರಿ. ಗೊತ್ತಿಲ್ಲ ಹನುಮಂತನ ಇಚ್ಛೆ ಏನಿದೆ ಅಂತ ಹೇಳಿ, ಅದನ್ನ ಬರ್ತೇನೆ ಅಂತ ಹೇಳಿದೆ. ಆದ್ರೆ ಯಾವುದೇ ರೀತಿಯ ಸಂಪನ್ಮೂಲ ವ್ಯಕ್ತಿ ನಾನಲ್ಲ. ಹೇಳುವಂತ ವಿಚಾರಧಾರೆಗಳಲ್ಲಿ ಏನಾದ್ರೂ ವ್ಯತ್ಯಾಸಗಳನ್ನು ಕಂಡು ಬಂದ್ರೆ ಹನುಮಂತನ ಪಾದಗಳಿಗೆ ಸಮರ್ಪಿಸಿ ನನ್ನನ್ನು ಕೂಡ ಕ್ಷಮಿಸಿ ಅಂತ ಹೇಳಿ ತಮ್ಮಲ್ಲಿ ಮೊದಲೇ ಕೇಳ್ಕೊಳ್ತೇನೆ. ವಿಚಾರಗಳು ಅಂತಂದ್ರೆ, ಶ್ರಾವಣ ಶ್ರವಣ ಕಾರ್ಯಕ್ರಮ, ಈ ಶ್ರವಣ ಕಾರ್ಯಕ್ರಮವನ್ನು ನಾನು ಪ್ರಾರಂಭಿಸುವ ಮುಂಚೆ ಕಾಸ್ಮುಡಿ ಹನುಮಂತ ದೇವಸ್ಥಾನದ ಆಡಳಿತ ವರ್ಗಗಳಿಗೆ ಮೊಟ್ಟ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿ ಸಲ್ಲಿಸ್ಬಿಡ್ತೇನೆ ನಾನು. ಯಾಕೆ ಅಂತಂದ್ರೆ, ಶ್ರಾವಣ ಶ್ರವಣ ಕಾರ್ಯಕ್ರಮ ಅನ್ನೋದು ತಾಲೂಕಿನ ಅನೇಕ ದೇವಾಲಯಗಳಿದೆ. ತಾಲೂಕಿನಲ್ಲಿ ಯಾವ ದೇವಾಲಯಗಳಲ್ಲಿ ಕೂಡ ಶ್ರಾವಣ ಶ್ರವಣ ಕಾರ್ಯಕ್ರಮ ನಡೀತಿರೋದು ನನ್ನ ಗಮನಕ್ಕೆ ಬಂದಿಲ್ಲ. ಬಹುತೇಕ ಸಾಮಾಜಿಕ ಜಾಲತಾಣದಲ್ಲಿ ಇರ್ತೇನೆ ನಾನು, ಆದ್ರೂ ಕೂಡ ಶ್ರಾವಣ ಶ್ರವಣ ಕಾರ್ಯಕ್ರಮವನ್ನ ನಡೀತಾ ಇರೋದು ನಾನು ಎಲ್ಲೂ ನೋಡಿಲ್ಲ. ಶ್ರಾವಣ ಶ್ರವಣ ಕಾರ್ಯಕ್ರಮ ನಡೀತಿರೋ ಉದ್ದೇಶವೇ ಇಷ್ಟು: ನಮ್ಮ ಕ್ಷೇತ್ರಕ್ಕೆ ಬರುವಂತಹ, ದೇವಸ್ಥಾನಕ್ಕೆ ಬರುವಂತಹ ಭಕ್ತರಿಗೆ, ಆ ಯುವ ಪೀಳಿಗೆಗೆ, ಆ ಮಕ್ಕಳಿಗೆ ಅವರಲ್ಲಿ ಹೊಸ ವಿಚಾರಧಾರೆಗಳನ್ನ ವಿಚಾರಧಾರೆಗಳನ್ನ ತಿಳಿಸ್ಕೊಡ್ಬೇಕು. ಧರ್ಮ ಜಾಗೃತಿ ಅನ್ನೋದನ್ನ ಅವರಲ್ಲಿ ಮನಮುಟ್ ಮನಮುಟ್ಟುವಂತೆ ಮಾಡಬೇಕು. ಹಾಗೆ ಧಾರ್ಮಿಕತೆಯ ವಿಚಾರಗಳನ್ನ ಅವರು ಧಾರ್ಮಿಕ ಕ್ಷೇತ್ರಗಳಿಗೆ ಬರುವಾಗ ಅವರ ಉಡುಗೆ ತೊಡುಗೆಗಳು ಹೇಗಿರಬೇಕು ಅನ್ನುವಂಥ ಅನೇಕ ವಿಚಾರಗಳನ್ನ ಈ ಶ್ರವಣ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ಲಾಗ್ತದೆ. ಬಹುತೇಕರು ಈಗಾಗಲೇ ಅತ್ಯಂತ ಸಂಪನ್ಮೂಲ ವ್ಯಕ್ತಿಗಳೆಲ್ಲ ಬಂದು ಇಲ್ಲಿ ಮಾತನಾಡಿ ಹೋಗಿದ್ದಾರೆ. ನಮ್ಮ ವಿಚಾರಧಾರೆಗಳಲ್ಲಿ ಹೇಳುವಂಥದ್ದು ಏನೂ ಇಲ್ಲ. ಆದ್ರೆ ಇಲ್ಲಿ ಅನೇಕ ಧಾರ್ಮಿಕ ಕ್ಷೇತ್ರ ಇದೆ. ಆ ಕ್ಷೇತ್ರಗಳಲ್ಲಿ ಧರ್ಮ ಜಾಗೃತಿ ಕಾರ್ಯಕ್ರಮ ಯಾರೂ ಮಾಡ್ತಾ ಇರಲಿಲ್ಲ. ಆದ್ರೆ ಇವತ್ತು ತಾಲೂಕಿನ ಒಂದು ಮೂಲೆಯಲ್ಲಿರುವಂತಹ ಚೌತಲಿ ಗ್ರಾಮದಿಂದ ಪ್ರಾರಂಭಗೊಂಡು ಇದು ಯಾವ ರೇಂಜಿಗೆ ಹೋಗ್ತಾ ಇದೆ ಅಂತಂದ್ರೆ, ತಾಲೂಕಿನ ಮೂಲೆ ಮೂಲೆಯಲ್ಲಿರುವಂತಹ ಎಲ್ಲ ದೇವಸ್ಥಾನದ ಆಡಳಿತ ಮಂಡಳಿಯವರು ನಾವೇನಾದ್ರೂ ಕಾರ್ಯಕ್ರಮ ಮಾಡಬೇಕು, ಕಾಸ್ಮುಡಿ ಹನುಮಂತ ದೇವಸ್ಥಾನದ ತರನೇ ನಮ್ಮ ದೇವಸ್ಥಾನದಲ್ಲಿ ಏನಾದ್ರೂ ಮಾಡಬೇಕು ಅನ್ನುವಂತಹ ಯೋಚನೆ ಹೊಂದುವ ಹಾಗೆ ಕಾಸ್ಮುಡಿ ಹನುಮಂತ ದೇವಸ್ಥಾನ ಆಡಳಿತ ಮಂಡಳಿ ಮಾಡ್ತಾ ಇದೆ. ಬಂಕಿಂ ಬಂಕಿಮಚಂದ್ರ ಚಟರ್ಜಿ ಅವರು ನೀಡಿದಂತಹ ಒಂದೇ ಮಾತರಂ ಅನ್ನುವಂತಹ ಎರಡು ಪದ ಹೇಗೆ ದೇಶವ್ಯಾಪ್ತಿಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಹೋರಾಟದ ಸಂದರ್ಭದಲ್ಲಿ ಕ್ರಾಂತಿಗೆ ಕಾರಣ ಆಯಿತು, ಶರಣ ಶರಣಾರ್ಥಿ ಅನ್ನುವಂತಹ ಎರಡು ಬಸವಣ್ಣನವರ ವಚನ ಕಲ್ಯಾಣದಲ್ಲಿ ಅಸ್ಪೃಶ್ಯತೆಯ ವಿಚಾರದ ಕುರಿತಂತೆ ಹೇಗೆ ಕ್ರಾಂತಿ ಸೃಷ್ಟಿ ಆಯಿತು, ಹಾಗೆ ಶ್ರಾವಣ ಶ್ರವಣ ಅನ್ನುವಂಥ ಕಾರ್ಯಕ್ರಮ ತಾಲೂಕಿನಾದ್ಯಂತ ಹೊಸ ಸಂಚಲನ ಮೂಡಿಸಿದೆ ಅಂತಂದ್ರೆ ಅದು ಅತಿಶಯೋಕ್ತಿ ಅಂತ ನಾನು ಭಾವಿಸುವುದಿಲ್ಲ.
ಯಾಕೆಂದ್ರೆ ಜನ ಆ ರೇಂಜಿಗೆ, ಯಾಕೆಂದ್ರೆ ಇಲ್ಲಿ ಇರುವಂತಹ ಸಂಖ್ಯಾಬಲ ಕಡಿಮೆ ಇರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ನೋಡ್ಬೇಕು ನೀವು ಯಾವ್ಯಾವ ರೀತಿ ಕಾಮೆಂಟ್ಸ್ ಬರ್ತದೆ, ಜನಗಳ ಸಾಗಿಸುವುದನ್ನು ತಾವು ಅದರಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ನಮ್ಮ ದೇವಸ್ಥಾನದಲ್ಲಿ ಈ ರೀತಿಯು ಕಾರ್ಯಕ್ರಮ ಆಗ್ತಾ ಇದೆಯಾ, ಜನ ಇಷ್ಟೊಂದು ಸ್ಪಂದನೆ ಕೊಡ್ತಾ ಇದ್ದಾರಾ ಅಂತ. ಅದರ ಮಹತ್ವತೆಯನ್ನು ತಿಳ್ಕೊಳ್ಬೇಕಾದ್ರೆ ನಾವು ಇದರ ಕುರಿತಾಗಿ ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಈ ಜಾಗೃತಿ ಅನ್ನೋದು ಕೇವಲ ದೇವಾಲಯಗಳಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ನಾವು ನೋಡಿ ಒಂದು ವಿಚಾರವನ್ನು ಹೇಳ್ತೇನೆ. ಧರ್ಮದ ವಿಚಾರ ಹೇಳುವಾಗ ಮೈಕನ್ನು ಆಫ್ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ನಾನೊಬ್ಬ ನನ್ನ ಹಿಂದೂ ಧರ್ಮದಲ್ಲಿದ್ದು ಹಿಂದೂ ಧರ್ಮದ ವಿಚಾರವಾಗಿ ಮಾತಾಡುವಾಗ, ನನ್ನ ಧರ್ಮದ ಕುರಿತಂತೆ ಮಾತಾಡುವಾಗ ಯಾವ ಭಯ ಇರುವುದಿಲ್ಲ, ನನ್ನ ಧರ್ಮದ ವಿಚಾರ ಅದು. ಪ್ರತಿಯೊಂದು ಸಮಾಜದಲ್ಲೂ ಕೂಡ ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಜಾತಿ ಅನ್ನುವಂತ ಪ್ರತಿಯೊಂದು ಒಂದೊಂದು ಸಮಾಜವನ್ನು ಬಳಸ್ಕೊಂಡಿದ್ದಾರೆ. ಆ ಜಾತಿಗೊಂದು ಜಗದ್ಗುರು ಅಂತ ಮಾಡ್ಕೊಂಡಿದ್ದೇವೆ. ಆ ಗುರುಗಳು ಗೊತ್ತಿದೆ, ಆ ಸಮಾಜದ ಗುರುಗಳು ಆ ಸಮಾಜದ ಕೊಡುಗೆ ನಮ್ಮ ಸಮಾಜ ನನಗೆ ಕೊಡ್ಬೇಕು ಅಂತ ಆ ಗುರುಗಳಿಗೆ ಗೊತ್ತಿದೆ. ಆದ್ರೆ ಆ ಗುರುಗಳು ಕೂಡ ಆ ಸಮಾಜಕ್ಕೆ ನಾನೇನಾದ್ರೂ ಕೊಡ್ಬೇಕು ಅನ್ನುವಂತ ಚಿಂತನೆಗಳು ಮಾಡಿದ್ರೆ ಇವತ್ತು ನಮ್ಮಲ್ಲಿರುವಂತಹ ಬಡತನವನ್ನು ಬೇಕಾದ ರೀತಿಯಲ್ಲಿ ಹೋಗಲಾಡಿಸಬಹುದು. ಉದಾಹರಣೆಗೆ ಯಾವುದೇ ಒಂದು ಸಮಾಜದ ಒಂದು ಗುರುಗಳು ಆ ಸಮಾಜ ನನಗೆ ಕೊಡ್ತಾ ಇದೆ ಅಂದ ಮೇಲೆ ನಾನು ಆ ಸಮಾಜಕ್ಕೆ ಏನಾದ್ರು ಕೊಡ್ಬೇಕಲ್ಲ ಅಂತ ಹೇಳಿ ಅವರು ಆ ಸಮಾಜದಲ್ಲಿರುವಂತಹ ಇರುವಂತಹ ಗಣ್ಯ ವ್ಯಕ್ತಿಗಳನ್ನ ಬಳಸ್ಕೊಂಡು ಅವ್ರ ಮುಖಾಂತರವೇ ಕೊಡುಗೆಯನ್ನು ತಗೊಂಡು ಆ ಸಮಾಜದ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಿರ್ಬೋದು, ಅಥವಾ ಆ ಮಕ್ಕಳಿಗೆ ಏನೋ ಇವತ್ತು ಮುಸಲ್ಮಾನರಲ್ಲಿ ಈಗ ಅನೇಕ ಜನರ ಕೆಲಸಕ್ಕೆ ಹೋಗ್ತಾರೆ ಅಂತದನ್ನೆಲ್ಲ ಗುರುತಿಸಬಹುದಲ್ವಾ ನಮ್ಮ ಇವರನ್ನ. ಆತರ ಮಾಡಿದ್ರೆ ಅವರು ಸಮಾಜದ ಟೇಕೆದಾರರು ಅಂತ ಅನ್ಸ್ಕೊಂಡವ್ರಿಗೆ ಒಂದು ಯೋಗ್ಯತೆ ಅಂತ ಬರಬಹುದು. ಬಹುಶಃ ಈ ದೇವಾಲಯಗಳಲ್ಲಿ ಈ ತರ ಕಾರ್ಯಕ್ರಮ ಮಾಡುವಂತಹ ಇದು ತಪ್ಪಬಹುದು. ಇದು ಕೂಡ ಒಂದು ನಮ್ಮ ದೌರ್ಭಾಗ್ಯ, ಸಾಧ್ಯವಾಗ್ತಾ ಇಲ್ಲ, ಗೊತ್ತಿಲ್ಲ, ನಾವು ಯಾರಿಗೂ ಹೇಳುವಾಗ ಆಗಿಲ್ಲ. ಇದನ್ನ ಹೇಳಿದ್ರು ಕೂಡ ಕೇಳುವವರು ಯಾರು? ಪರಿಸ್ಥಿತಿಗಳು ಹಾಗಿದೆ ನಮ್ಮಲ್ಲಿ. ಮತ್ತೆ ತೀರ್ಥಕ್ಷೇತ್ರ, ನಾವು ತೀರ್ಥಕ್ಷೇತ್ರಗಳನ್ನು ಕುರಿತು ಕೇಳ್ತೇವೆ. ನಮ್ಮ ತೀರ್ಥಕ್ಷೇತ್ರಗಳ ಕುರಿತು ಎಷ್ಟು ಜನರಿಗೆ ಗೊತ್ತಿದೆ? ಎಲ್ಲೆಲ್ಲಿ ತೀರ್ಥಕ್ಷೇತ್ರ ಇದೆ ಅನ್ನೋದ್ರ ಬಗ್ಗೆ ಯಾರು ಗೊತ್ತಿದೆ? ತಿಳಿಸ್ಕೊಡುವರು ಯಾರು? ಮನೆಯಲ್ಲಿ ಮಕ್ಕಳು ಶಾಲೆಗೆ ಹೋಗ್ತಾರೆ, ಬರ್ತಾರೆ, ಬಂದ ತಕ್ಷಣ ಅವ್ರಿಗೆ ಹೋಮ್ವರ್ಕ್ ಇದೆ, ಮತ್ತೆ ಅವರು ಟ್ಯೂಷನ್ ಕರ್ಕೊಂಡು ಹೋಗ್ತಾರೆ, ಟ್ಯೂಷನ್ ಕಳಿಸಿಕೊಡ್ತಾರೆ, ಮತ್ತೆ ಪುನಃ ಮಲಗ್ ಊಟ ಮಾಡ್ತಾರೆ, ಮಲಗ್ತಾರೆ, ಬೆಳಿಗ್ಗೆ ಮತ್ತೆ ಶಾಲೆ ಹೋಗ್ತಾರೆ. ದಿನನಿತ್ಯ ಅದೇ ಆಗತ್ತೆ, ಅದೇ ದಿನಪ್ರತಿಯನ್ನು ಅದೇ ರೀತಿ ಆಗ್ತಾ ಇರುತ್ತೆ. ಆದ್ರೆ ದೇವಸ್ಥಾನಕ್ಕೆ ನಾವು ಹೇಗೆ ಹೋಗ್ಬೇಕು, ದೇವಸ್ಥಾನದಲ್ಲಿ ತೀರ್ಥವನ್ನು ಯಾವ ರೀತಿ ತಗೊಳ್ಬೇಕು, ಕುಂಕುಮವನ್ನು ಯಾಕೆ ಇಟ್ಕೊಳ್ಬೇಕು, ದೇವಸ್ಥಾನದಲ್ಲಿ ಹೋಗುವಾಗ ನಮ್ಮ ಉಡುಗೆ ತೊಡುಗೆಗಳು ಹೇಗಿರ್ಬೇಕು, ದೇವಸ್ಥಾನಗಳಿಗೆ ಬಂದಾಗ ಅಲ್ಲಿ ಗುರು ಹಿರಿಯರಿಗೆ ಹೇಗೆ ನಮಸ್ಕರಿಸಬೇಕು, ಅವರಲ್ಲಿ ನಾವು ಹೇಗೆ ತಗ್ಗಿ ಬಗ್ಗಿ ನಡಿಬೇಕು ಅನ್ನುವಂಥ ಸಂಸ್ಕಾರವನ್ನು ಕಲಿಸುವುದಂತಿದ್ರೆ ಅದು ಶಿಕ್ಷಣ ಕ್ಷೇತ್ರದಿಂದ ಸಾಧ್ಯ ಆಗುದಿಲ್ಲ, ಧಾರ್ಮಿಕ ಕ್ಷೇತ್ರದಲ್ಲೇ ಸಾಧ್ಯ ಆಗಿರುವುದು. ಆ ಕೆಲಸ ಆಡಳಿತ ಮಂಡಳಿ, ಕಾಸ್ಕೋಡಿ ಹನುಮಂತ ದೇವಸ್ಥಾನದ ಆಡಳಿತ ಮಂಡಳಿ ಮಾಡ್ತಿದೆ ಅನ್ನೋದು ಸಂತೋಷವಾಗ್ತಿದೆ ನಮಗೆ.
ನೀವೀಗ ಒಂದು ಉದಾಹರಣೆ ಕೊಡ್ತೇನೆ ನಾನು. ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ನೀವು ಆ ಸಭೆಯಲ್ಲಿ ಧಾರ್ಮಿಕ ಕ್ಷೇತ್ರದ ಕುರಿತಂತೆ ಮಾತಾಡಿದ್ರೆ ಅವ್ರು ಹೇಳ್ತಾರೆ, ಇದು ಶಿಕ್ಷಣ ಕ್ಷೇತ್ರ ಅಪ್ಪ, ಧಾರ್ಮಿಕ ಕ್ಷೇತ್ರ ಅಲ್ಲ. ನಿಮ್ಮ ಧಾರ್ಮಿಕ ವಿಚಾರಗಳೇನಿದ್ರು ನಿಮ್ಮ ಶಿಕ್ಷಣ ನಿಮ್ಮ ದ- ದೇವಸ್ಥಾನದಲ್ಲಿ ಇಟ್ಕೊಳ್ಳಿ. ನೀವು ಶಿಕ್ಷಣದ ವಿಚಾರವಿದ್ರೆ ಮಾತ್ರ ನಮ್ಮಲ್ಲಿ ಮಾತಾಡಿ. ಯಾಕೆಂದ್ರೆ ಸರ್ವ ಜನ, ಸರ್ವ ಸಮಾಜದ, ಆ ಸರ್ವ ಮತದ ಮಕ್ಕಳು ಕೂಡ ಇಲ್ಲಿ ಓದ್ತಾರೆ ಅಂತ ನೇರವಾಗಿ ಹೇಳ್ಬಿಡ್ತಾರೆ. ಆದ್ರೆ ನಮ್ಮ ಅನೇಕ ದೇವಾಲಯಗಳಲ್ಲಿ ಹಾಗಾಗ್ತಾ ಇಲ್ಲ. ಶಿಕ್ಷಣದ ಕುರಿತಾಗಿ ಅತಿ ಹೆಚ್ಚಿನ ಚರ್ಚೆ ಆಗ್ತದೆ. ಧಾರ್ಮಿಕ ಕ್ಷೇತ್ರಗಳು ಬಂದಾಗ ಮಕ್ಕಳು ಅದನ್ನು ತೋರಿಸ್ಕೊಳ್ಳಿ, ಬೇಕಾದಷ್ಟಿದೆ ಹೇಳಲಿಕ್ಕೆ. ಕೇವಲ ನಾನು ಹೇಳ್ತಾರೆ ಮಕ್ಕಳನ್ನ ಹೇಗೆ ಬರ್ಬೇಕು, ಮಕ್ಕಳನ್ನ ಕುಂಕುಮ ಇಡುದು ಹೇಗೆ, ಎಡ ಎಡಭುಜದ ಮೇಲೆ ಹೇಗೆ ಕೇಸರಿ ಸಾಲ ಬರ್ಬೇಕು, ಅದ್ರ ಬಗ್ಗೆ ಮಾತ್ರ ಅಲ್ಲ, ಬೇಕಾದಷ್ಟಿದೆ. ಐದ್ನೂರು ವರ್ಷ ಬೇಕಾಯ್ತು ನಮಗೆ ಕೇವಲ ರಾಮ ಮಂದಿರದಲ್ಲಿ ಒಂದು ಜ್ಯೋತಿ ಬೆಳಗಲಿಕ್ಕೆ. ಐದುನೂರು ವರ್ಷ ಅರ್ಥ ಮಾಡ್ಕೊಳ್ಬೇಕಲ್ಲ ನಾವು. ಅಯೋಧ್ಯೆ ಬಗ್ಗೆ ಹೇಳಿ, ಕಾಶಿ ಬಗ್ಗೆ ಹೇಳಿ, ಮುನ್ನೂರ ಎಪ್ಪತ್ಮೂರು ವರ್ಷ ಆಯ್ತು ಕಾಶಿ ವಿಚಾರ ಬಗ್ಗೆ. ಇನ್ನೂ ನಾವು ಇನ್ನೂ ಇನ್ನೂ ಕೂಡ ನಮಗೆ ಅದನ್ನ ಇದು ಮಾಡಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಮಥುರಾ ಬಗ್ಗೆ ಹೇಳಿ, ಬೇಕಾದಷ್ಟಿವೆ ನಮ್ಮ ದೇವಾಲಯಗಳು. ಇದೇ ತರ ಆಗಿರೋದು ಅಂದ್ರೆ ಇನ್ನು ಮಕ್ಕಳಿಗೆ ಮುಂದಿನ ಪೀಳಿಗೆ ತಿಳಿಸಿಕೊಡುವಂತಹ ಬೇಸ್ ಬೇಕಾದಷ್ಟು ಸಂಗತಿಗಳಿವೆ. ಆದ್ರೆ ಆ ಕೆಲಸ ಯಾವ ದೇವಾಲಯಗಳಲ್ಲೂ ಮಾಡ್ತಾ ಇಲ್ಲ. ಧಾರ್ಮಿಕ ಕ್ಷೇತ್ರದಲ್ಲಿ ಈ ತರಹದ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ಅಂತಂದ್ರೆ ಅತಿ ಹೆಚ್ಚಿನ ಜನ ಬರುವುದು ಬರಬೇಕು. ನೀವು ಇವತ್ತು ಒಬ್ಬರು ಬಂದಿದ್ರೆ ನಾಳೆ ನಿಮ್ಮ ಅಕ್ಕಪಕ್ಕದ ಮನೆಯವರನ್ನು ಕೂಡ ಕರ್ಕೊಂಡ್ ಬರ್ಬೇಕು. ಯಾತಕ್ಕೆ ಅಂತ ಕೇಳಿದ್ರೆ ಬರುವಾಗ ನಿಮ್ಮ ಮಕ್ಕಳ ಕೈಯನ್ನು ಹಿಡ್ಕೊಂಡು ಬರ್ಬೇಕು. ಏನಾದ್ರೂ ಒಂದು ಹೊಸ ಸಂಗತಿಗಳು ದೇವಸ್ಥಾನದಲ್ಲಿ ಇರ್ತವೆ. ನಾನು ಅನುಭವದಲ್ಲಿ ಹಾಗೆ ವಯಸ್ಸಿನಲ್ಲಿ ಕೂಡ ತುಂಬಾ ಚಿಕ್ಕವನಿರ್ಬೋದು, ಆದ್ರೆ ನಾನು ಈ ಧಾರ್ಮಿಕ ಮತ್ತೆ ಸಂಘಟನೆಯ ಇದರಲ್ಲಿ ತುಂಬಾ ಹೋರಾಟದಲ್ಲಿ ಇದ್ದೆ, ಮುಂಚೂಣಿಯಲ್ಲಿ ಇದ್ದೆ. ಸಾಕಷ್ಟು ಅನೇಕರಿಗೆ ಗೊತ್ತಿದೆ, ಸಾಕಷ್ಟು ಕೇಸು ಮತ್ತೊಂದು ಮಗದೊಂದು ಎಲ್ಲವನ್ನು ಎದುರಿಸಿ ಬಂದಿದ್ದೇನೆ ವಿಚಾರಗಳೆಲ್ಲ. ಆದ್ರೆ ನಾವೇನ್ ಹೇಳ್ತೀವಿ ಅಂತಂದ್ರೆ ನಮ್ಮ ಕ್ಷೇತ್ರ, ನಮ್ಮ ದ- ನಮ್ಮ ಧರ್ಮದ ವಿಚಾರಗಳನ್ನ ನಾವೇ ರಕ್ಷಣೆ ಮಾಡ್ಬೇಕು ವಿನಃ ಇನ್ಯಾರು ಬರುವುದಿಲ್ಲ. ಇಲ್ಲಿ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ಬೇಕು ಅಂದ್ರೆ ಚ- ಛತ್ರಪತಿ ಶಿವಾಜಿ ಮಹಾರಾಜರಂತ ಮಕ್ಕಳು ನನಗೆ ಬೇಕು ಅಂತ ಹೇಳ್- ಹೇಳ್ತಾರೆ. ಆದ್ರೆ ಛತ್ರಪತಿ ಶಿವಾಜಿ ಮಹಾರಾಜರಂತ ಮಕ್ಕಳು ನಮ್ಮನೇಲಿ ಹುಟ್ಟುದು ಬೇಡಪ್ಪ, ಪಕ್ಕದ ಮನೇಲಿ ಹುಟ್ಲಿ ಅಂತ ಅಂತ ಪರಿಸ್ಥಿತಿ ಆಗಿದೆ. ಧರ್ಮ ರಕ್ಷಣೆ ಆಗ್ಬೇಕು, ನಮ್ಮನೆಯಿಂದ ಬೇಡ, ಪಕ್ಕದ ಮನೆಯಿಂದ ಆಗ್ಲಿ ಅಂತ. ಇವತ್ತು ಕಾಸ್ಮುಡಿ ಹನುಮಂತ ದೇವಸ್ಥಾನದಲ್ಲಿ ಈ ತರ ಕಾರ್ಯಕ್ರಮಗಳು ನಡೀತಾ ಇದೆ, ಸಂತಸದ ಸಂಗತಿ. ನಮಗೂ ಕೂಡ ವಿಷಾದ ಸಂಗತಿಯು ಕೂಡ ಒಂದಿದೆ. ಏನಂತಂದ್ರೆ ಅಕ್ಕಪಕ್ಕದ ಗ್ರಾಮದಲ್ಲೂ ಕೂಡ ಎಲ್ಲೂ ಈ ತರ ಕಾರ್ಯಕ್ರಮಗಳು ನಡೀತಾ ಇಲ್ವಲ್ಲ ಅನ್ನೋದು ಆ, ಬೇಸರದ ಸಂಗತಿ. ಯಾಕೆ ಗೊತ್ತಾ? ಪಕ್ಕದ ಮನೆಗೆ ಬಿದ್ದಿರುವಂತ ಬೆಂಕಿ ನಮ್ಮ ಮನೆಗೆ ಅದರದ್ದು ಶಾಖ ತಗ ತಗಲಿಕ್ಕೆ ಹೆಚ್ಚಿನ ಸಮಯ ತಗೊಳ್ಳೋದಿಲ್ಲ. ಇವತ್ತು ನಾವು ಜಾಗೃತಿ ಆದ್ರೆ ಸಾಕಾಗುದಿಲ್ಲ. ಉದಾಹರಣೆಗೆ ನಮ್ಮ ದೇವಾಲಯ ಸರಿಯಾದ ರೀತಿಯಲ್ಲಿ ಸುರಕ್ಷತೆಯಲ್ಲಿ ಇರಬೇಕು ಅಂತಂದ್ರೆ ನಮ್ಮ ಗ್ರಾಮ ಸುರಕ್ಷಿತವಾಗಿರ್ಬೇಕು. ನಮ್ಮ ಗ್ರಾಮ ಸುರಕ್ಷಿತವಾಗಿರ್ಬೇಕು, ನಮ್ಮ ತಾಲೂಕು ಸುರಕ್ಷಿತವಾಗಿರ್ಬೇಕು, ತಾಲೂಕು ಸುರಕ್ಷಿತವಾಗಿರ್ಬೇಕು, ಜಿಲ್ಲೆ ಸುರಕ್ಷಿತವಾಗಿರ್ಬೇಕು, ಅದೇ ರೀತಿ ರಾಜ್ಯ ರಾಜ್ಯ ಸುರಕ್ಷಿತವಾಗಿರ್ಬೇಕು, ನಮ್ಮ ದೇಶ ಸುರಕ್ಷಿತವಾಗಿರ್ಬೇಕಾಗ್ತದೆ. ಆ ದೇಶವೂ ಕೂಡ ಸುಭದ್ರವಾದ ರೀತಿಯಲ್ಲಿ ಇರಬೇಕು ಅಂತಂದ್ರೆ ಸನಾತನ ಧರ್ಮ ಸುರಕ್ಷಿತವಾಗಿರ್ಬೇಕಾಗ್ತದೆ. ಅದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು. ಧರ್ಮದ ಆಚರಣೆ ಮಕ್ಕಳಲ್ಲಿ ತುಂಬಬೇಕು.
ಇವತ್ತು ಯಾವುದೇ ಯಾವುದೇ ಮತಪಂಥಗಳಿಂದ ದೇಶವನ್ನು ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸನಾತನ ಧರ್ಮ ಅಚಲವಾಗಿದ್ರೆ, ಸನಾತನ ಧರ್ಮ ಧರ್ಮವಾಗಿ ಉಳಿದ್ರೆ ಇವತ್ತು ದೇಶ ಉಳಿತದೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದನ್ನು ನಮ್ಮ ಮುಂದಿನ ಯುವ ಪೀಳಿಗೆ ಕೂಡ ತಿಳಿಸುವಂತ ಕೆಲಸ ಈ ಕಾರ್ಯಕ್ರಮದಲ್ಲಿ ಆಗ್ತಾ ಇದೆ. ಆ ಕಾರಣಕ್ಕಾಗಿ ದಿನದಿಂದ ದಿನಕ್ಕೆ ಹೆಚ್ಚಿನ ಮಕ್ಕಳನ್ನು ಕರ್ಕೊಂಡ್ ಬರ್ಬೇಕು. ಹೆಚ್ಚಿನ ನಮ್ಮ ಅಕ್ಕಪಕ್ಕ ಇವತ್ತು ನಾವು ಬರುವಾಗ ಹೇಳ್ಬೇಕು ಕಾಶ್ಮೀರಿ ಹನುಮಂತ ದೇವಸ್ಥಾನದಲ್ಲಿ, ಯಾಕೆಂದ್ರೆ ಅವರನ್ನು ಸಾಮಾಜಿಕ ಜಾಲತಾಣದಲ್ಲಿ ನೋಡುದಿಲ್ಲ, ಗೊತ್ತಿಲ್ಲ ಪಾಪ ಅವರಿಗೆ, ಮೊಬೈಲ್ ಯೂಸ್ ಮಾಡೋದು ಗೊತ್ತಿರುವುದಿಲ್ಲ. ಈಗ ನಮ್ಮ ತರ ಹುಡುಗರು ಮಕ್ಕಳು ಅವರೆಲ್ಲ ಮೊಬೈಲ್ ಯೂಸ್ ಮಾಡ್ತಾರೆ. ಆದ್ರೆ ಇವತ್ತಿನ ತಾಯಂದಿರಿಗೆ ಯಾರು ಮೊಬೈಲ್ ಯೂಸ್ ಮಾಡ್ತಾರೆ? ಅವ್ರಿಗೆ ಗೊತ್ತಿಲ್ಲ ವಾಟ್ಸಪ್ ಅಂದ್ರೆ ಏನು ಅಂತ ಹೇಳಿ. ನೀವು ಕರ್ಕೊಂಡ್ ಬರುವಂತ ಕೆಲಸಗಳನ್ನು ಮಾಡಬೇಕು. ಇಲ್ಲಿ ಸ್ವಯಂವರ ಕಲ್ಯಾಣ ಮಂಟಪ ಪಕ್ಕದಲ್ಲಿ ನಿರ್ಮಾಣ ಆಗಿದೆ, ತಾವೆಲ್ಲ ನೋಡ್ತಾ ಇದ್ದೀರಿ. ಅತಿ ಶೀಘ್ರದಲ್ಲಿ ಆಗಿರುವಂತದ್ದು. ಕೇವಲ ಐದು ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಾ ಇದ್ದಾರೆ. ಅವರಲ್ಲಿ ಒಂದು ವಿಚಾರಧಾರೆಗಳಿತ್ತು ಅಂದ್ರೆ ಬಡವರಿಗೂ ಕೂಡ ಒಂದು ಸಹಕಾರಿ ಆಗ್ಬೇಕು. ಸಾವಿರ ಸಾವಿರ ರೂಪದಲ್ಲಿ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪ ಮೂವತ್ತು ಸಾವಿರ ರೂಪಾಯಿ ಹಣವನ್ನು ಪೀಕ್ತಾ ಇದ್ದಾರೆ. ಏನೇನಿದ್ರು ಏನೇ ಆದ್ರೂ ಕೂಡ ಸಣ್ಣ ಪ್ರಮಾಣದಲ್ಲಿ ಆಗ್ಬೇಕು, ನಮ್ಮ ಅವರು ಉಪಕಾರ ಆಗ್ಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಕೇವಲ ಐದು ಸಾವಿರ ರೂಪಾಯಿಗೆ ಯೋಚನೆ ಮಾಡಿ. ಅಷ್ಟೇ ಅಲ್ಲ, ದೇವಾಲಯ ನಿರ್ಮಾಣ ಆಗಿದೆ. ಇಲ್ಲಿಯ ಪೂಜಾ ಪದ ಪೂಜಾ ಪದ್ಧತಿಗಳು ತುಂಬಾ ವಿಶೇಷವಾಗಿ ಬದಲಾ ಬದಲಾವಣೆ ಆಗಿದೆ. ದಿನನಿತ್ಯ ಕಾರ್ಯಕ್ರಮ ನಡೀತಾ ಇದೆ. ಪಕ್ಕದಲ್ಲಿ ಅನ್ಯ ಮತೀಯರಿದ್ದಾರೆ, ಅವರ ಕೆಂಗಣ್ಣು ಕೂಡ ನಮ್ಮ ದೇವಸ್ಥಾನದ ಮೇಲೆ ಬೀಳ್ತದಲ್ಲ, ಯೋಚನೆ ಮಾಡ್ಬೇಕಲ್ಲ. ಈ ದೇವಸ್ಥಾನದ ರಕ್ಷಣೆ ಹೇಗಾಗ್ತದೆ ಮುಂದಿನ ಪೀಳಿಗೆಗೆ? ನಾವು ಇವತ್ತಿನ ದಿನದಲ್ಲಿ ಈ ಮಕ್ಕಳನ್ನೆಲ್ಲ ಈ ಮಕ್ಕಳನ್ನೆಲ್ಲ ಅಂದ್ರೆ ಈ ದೇವಸ್ಥಾನದ ಸಂರಕ್ಷಣೆಯ ಭಾರ ಹೊರುವಂತ ಜವಾಬ್ದಾರಿಯನ್ನು ಜಾಗೃತಿ ಅವರಲ್ಲಿ ಜಾಗೃತಿ ಮೂಡಿಸಿದ್ರೆ ಮಾತ್ರ ಮುಂದಿನ ದಿನದಲ್ಲಿ ಈ ದೇವಸ್ಥಾನದ ರಕ್ಷಣೆ ಆಗ್ತದಲ್ಲ. ಅಂತ ಸಂತತಿಯನ್ನು ನಾವು ಜಾಗೃತಿಗೊಳಿಸ್ಬೇಕಲ್ಲ ನಾವು. ಇವತ್ತಿನ ಕಾರ್ಯಕ್ರಮ ಆಯ್ತು, ಮನೆಗೆ ಹೋದ್ವಿ, ನಾಳೆಗೆ ಇನ್ಯಾರು ಬರ್ತಾರೆ, ಇನ್ನೇನು ಮಾತಾಡ್ತಾರೆ ಅನ್ನುವಂಥದ್ದಲ್ಲ. ಈ ಪ್ರತಿ ದಿನದ ಕಾರ್ಯಕ್ರಮದಲ್ಲಿ ಒಂದೊಂದು ವಿಚಾರಗಳನ್ನ ಎತ್ತು ತಗೊಂಡ್ರೆ ಅದರಲ್ಲಿ ಏನಾದ್ರೂ ಒಂದು ನಿಮ್ಗೊಂದು ಒಳ್ಳೆ ವಿಚಾರಧಾರೆಗಳನ್ನ ಮುಂದೆ ಇಟ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ ಅಂತ ನಂದು ಇದು. ಅದನ್ನ ನಿಮ್ಮ ಮಕ್ಕಳಿಗೂ ಕೂಡ ತಿಳಿಸ್ಕೊಡಿ. ಸಮಯದ ಅಭಾವ ಇದೆ, ನನಗೂ ಕೂಡ ಹತ್ತರಿಂದ ಹದಿನೈದು ನಿಮಿಷ ಲೆಕ್ಕ ಸಮಯ ಕೊಟ್ಟಿದ್ರು, ಆದ್ರೂ ಕೂಡ ವಿಚಾರಗಳನ್ನ ಹೇಳ್ತಾನೆ. ಇಂತಹ ಮಕ್ಕಳನ್ನ ನೀವು ನಿಜಕ್ಕೂ ಹೇಳ್ಬೇಕಂದ್ರೆ ನಾವು ಜಾಗೃತಗೊಳಿಸಲಿಲ್ಲ ಅಂತಂದ್ರೆ ಇದೇ ಆಡಳಿತ ಮಂಡಳಿಗಳು ತುಂಬಾ ಶ್ರಮ ಪಟ್ಟಿದ್ದಾರೆ ದೇವಸ್ಥಾನ ನಿರ್ಮಾಣ ಮಾಡ್ಲಿಕ್ಕೆ, ಸಿಕ್ಕಾಪಟ್ಟೆ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ನನಗೆ ಗೊತ್ತಿದೆ, ಯಾಕಂದ್ರೆ ನಾನು ಕೂಡ ಸ್ವಯಂ ಇದು, ಇದು ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾನೆ ಇದ್ದೀನಿ. ಸ್ವಯಂವರ ನಿರ್ಮಾಣ ಮಾಡ್ಲಿಕ್ಕೆ ತುಂಬಾ ತುಂಬಾ ಇಲ್ಲಿ ಇರುವಂತಹ ಆಡಳಿತ ವ್ಯವಸ್ಥೆಯಲ್ಲಿ ನಮ್ಮ ಸುಬ್ರ ನಾಯಕರು ಇರ್ಬೋದು, ಗಣಪತಿ ನಾಯಕರು ಇರ್ಬೋದು, ವಿಶ್ವ ನಾಯಕರು ಇರ್ಬೋದು, ತುಂಬಾ ನಾ ಎಲ್ಲ ನೋಡ್ತೇನೆ. ಅವರನ್ನೆಲ್ಲ ಕರ್ಕೊಂಡು ಮಾಡ್ತಾ ಇದ್ರು. ಆದ್ರೆ ಅವ್ರು ಈ ಗೊತ್ತಿದ್ದವರು ಗೊತ್ತಿರುತ್ತೆ, ಕೇಳುದಿಲ್ಲ, ಪ್ರಶ್ನೆಗಳು ಕೇಳುದಿಲ್ಲ. ಆಡಳಿತ ಮಂಡಳಿ ಮಾಡ್ತಿದೆ, ಅವರನ್ನು ಶ್ಲಾಘಿಸ್ತಾರೆ. ಅದನ್ನೇ ನಾವು ಜಾಗೃತೆ ಇವತ್ತು ನಮ್ಮ ಮಕ್ಕಳಿಗೆ ಗೊಳಿಸಿಲ್ಲ ಅಂತಂದ್ರೆ ಅವರೇ ಬಂದು ಹೇಳ್ತಾರೆ, ಸಭೆಗೆ ಬಂದು ಹೇಳ್ತಾರೆ, ಲೆಕ್ಕಪತ್ರ ವೀಕ್ಷಣಾ ಸಮಿತಿಯನ್ನು ರಚನೆ ಮಾಡಿದ್ರಾ ಆಡಳಿತ ಮಂಡಳಿ ರಚನೆ ಮಾಡುವಾಗ ಕೇಳ್ತಾರೆ. ಅಂತ ಮೂರ್ಖರು ಇದ್ದಾರೆ ನಮ್ಮಲ್ಲಿ ಕೇಳುವವರು. ಆಡಳಿತ ಮಂಡಳಿ ಮಾಡಿದೆಪ್ಪ, ನಾವು ಅವರನ್ನು ಸಾಗಿಸ್ಬೇಕು ಅನ್ನುವಂತ ಮನೋಭಾವ ಬಿಟ್ಟು ಲೆಕ್ಕಪತ್ರ ವೀಕ್ಷಣಾ ಸಮಿತಿಯನ್ನು ರಚನೆ ಮಾಡ್ಕೊಂಡು ನೀವು ಆಡಳಿತ ಮಾಡಿದ್ರಾ ಅಂತ ಕೇಳಿದ್ರೆ ಏನಿದೆ ಲೆಕ್ಕ ಮಾಡ್ಲಿಕ್ಕೆ? ಯಾರ್ಯಾರ ಹತ್ರ ಬೇಡಿ, ಯಾರ್ಯಾರ ಹತ್ರ ಕೈಕಾಲು ಹಿಡಿದು ಏನೋ ಮಾಡ್ಕೊಂಡು ನಮ್ಮ ಕ್ಷೇತ್ರ ಉದ್ಧಾರ ಆಗ್ಬೇಕು ಅಂತ ಮಾಡಿದೆ ಆಡಳಿತ ಮಂಡಳಿ. ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕಾಗ್ತದಲ್ಲ. ಕೇಳೋರು ಕೇಳ್ತಾ ಇರ್ತಾರೆ.
ಸಮಯದ ಅಭಾವ ಇದೆ, ಆದ್ರೂ ಕೂಡ ಹೇಳ್ತೇನೆ, ಸಮಯ ಆಯಿತು. ನಾನು ದಿನನಿತ್ಯ ಹಳೆ ವಾಟ್ಸಪ್ ಅಲ್ಲಿ ನೋಡ್ತೇನೆ. ನಾನು ಊರಲ್ಲಿರೋದ್ರಿಂದ, ನಾನೊಬ್ಬ ಚಾಲಕ ವೃತ್ತಿಯಲ್ಲಿರೋದ್ರಿಂದ ವಾರಕ್ಕೊಮ್ಮೆ ಊರಲ್ಲಿ ಬರ್ತೇನೆ. ತಾವು ತಮ್ಮೆಲ್ಲರ ನಡವಳಿಕೆ ನೋಡಿ ನಂಗೆ ತುಂಬಾ ಸಂತೋಷ ಆಗಿದೆ. ಮಹಿಳೆಯರಿರ್ಬೋದು, ಪುರುಷರಿರ್ಬೋದು. ಯಾವ ತರ ವಿಚಾರ ಅಂತಂದ್ರೆ, ಹೊರಗಡೆಯಿಂದ ಎಲ್ಲ ಪೂಜೆಗೆ ಎಲ್ಲ ಬರ್ತಾರೆ, ಅವರನ್ನ ಮುಂದೆ ನಿಲ್ಲಿಸ್ತೀರಿ ನೀವು ಪೂಜೆ ಸಮಯದಲ್ಲಿ. ನೀವೆಲ್ಲ ಒಂದು ಮೂಲೆ ಸೇರ್ಕೊಳ್ತೀರಿ. ಸಂತಸದ ವಿಚಾರ. ಸತ್ಯವಾದ ಇದೇ ಇದೇ ಸರಿ ನಮ್ಮ ದೇವಾಲಯಕ್ಕೆ ಅವ್ರು ಎಲ್ಲಿಂದ ಬರ್ತಾ ಇದಾರಪ್ಪ, ನಮ್ಮ ಊರಿಗೆ ಬರ್ತಾ ಇದಾರೆ, ನಾವು ಅವ್ರಿಗೆ ಮೊದಲೇ ಆದ್ಯತೆ ಕೊಡ್ಬೇಕು ಅನ್ನುವಂತ ಮನೋಭಾವ ನಿಮ್ಮಲ್ಲಿ ಬರ್ತದಲ್ಲ, ಅವತ್ತೇ ಆದ ದೇವಸ್ಥಾನ ನಮ್ದು ಗೆದ್ದ ಹಾಗೆ ನಾವು ಅವತ್ತೇ ನಾವು ಬಂದಂತಹ ಮನಸ್ಸರ ಮನಸ್ಸನ್ನ ನಾವು ಗೆದ್ದಾಗ್ತದೆ. ಇಲ್ಲ ಅಂತಂದ್ರೆ ಕೆಲವರು ಕೇಳುವವರು ಇರ್ತಾರೆ, ನಾವು ಅದನ್ನ ಸಂಸ್ಕಾರ ಅನ್ನೋದು ಮಕ್ಕಳಲ್ಲಿ ಕಲಿಸ್ಲಿಲ್ಲ ಕಲಿಸ್ಲಿಲ್ಲ ಅಂತಂದ್ರೆ ಅವ್ರು ಹೇಳ್ತಾರೆ, ಹನುಮಂತ ಅವ್ರ ಊರಲ್ಲಿ ಇಲ್ವಾ, ನಮ್ಮ ನಾವು ಸ್ಥಳೀಯರು, ನಮ್ಗೆ ಅವಕಾಶ ಮೊದಲು ಕೊಡಿ, ಹನುಮಂತ ಅವ್ರ ಊರಲ್ಲಿ ಇಲ್ವಾ, ಹಾಗಾಗಿ ಅವ್ರು ಪೂಜೆ ಮಾಡ್ ಅವ್ರಿಗೆ ಮಾಡ್ಲಿ, ನಮ್ಗೆ ಅವಕಾಶ ಕೊಡಿ ಮೊದಲು ಅಂತ ಜಗಳ ಮಾಡಿ ಬರ್ತಾರೆ. ಹಾಗೆ ಸಂಸ್ಕಾರವನ್ನು ಮೊದಲು ಕಲಿಸಬೇಕು. ನಾನು ಇಷ್ಟು ಹೊತ್ತು ಮಾತಾಡಿದ್ರಲ್ಲಿ ಹತ್ತು ಹದಿನೈದು ನಿಮಿಷಗಳ ಕಾಲ ನಾನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಆ ಆಡಳಿತ ಮಂಡಳಿಯವರು ಕೂಡ ವಂದಿಸ್ತಾ, ನಾನು ನನ್ನ ಮಾತಿನಲ್ಲಿ ಉತ್ತಮವಾದ ಅಂಶಗಳು ಏನಾದರೂ ತಮಗೆ ಕಂಡು ಬಂದ್ರೆ ಆ ಉತ್ತಮವಾದ ಮಾತಿನ ಹೂವನ್ನ ಆ ಕಾಸ್ಮುಡಿ ಹನುಮಂತ ದೇವರ ನಿಮ್ಮೆಲ್ಲರ ಪರವಾಗಿ ಹನುಮಂತ ದೇವರ ಪಾದಾರವಿಂದಗಳಿಗೆ ಸಮರ್ಪಿಸಿ ಅಂತ ಹೇಳ್ತಾ ನನ್ನ ಮಾತಿಗೆ ತಾತ್ಕಾಲಿಕ ವಿರಾಮವನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.